ಕುಂಭರಾಶಿ. ಕುಂಭರಾಶಿಯಲ್ಲೇ ರಾಹು ಸಂಚಾರ, ಸಪ್ತಮದಲ್ಲಿ ಕುಂಭರಾಶಿಯಿಂದ ಸಪ್ತಮದಲ್ಲಿ ketu ಸಂಚಾರ. ಹಾಗಾಗಿ ಜನ್ಮರಾವು ಒಂದಲ್ಲ ಒಂದು ರೀತಿ ದುಃಖ ತಪ್ತ ವಾತಾವರಣವನ್ನು ಕೊಡ್ತಾನೆ. ದುಃಖ ಯಾರಿಗೆ ಬರಲ್ಲ, ಎಲ್ಲರಿಗೂ ಬರುತ್ತೆ. ಕಿಸಾ ಗೌತಮಿಯ ಕತೆ ನಿಮಗೆಲ್ಲ ಗೊತ್ತಿರ್ಬೋದು. ಬುದ್ಧ ಗೌತಮಿಗೆ ಹೇಳ್ತಕ್ಕಂಥದ್ದು, ದುಃಖ ಇಲ್ಲದೆ ಇರೋ ಮನೆ ಯಾವುದು, ಸಾವಿಲ್ಲದೆ ಇರೋ ಮನೆ ಯಾವುದು ಅಂತ. ಹಾಗಾಗಿ ಕೆಲವೊಂದು ದುಃಖ ತಪ್ತ ವಾತಾವರಣಗಳು ಏನು ಸಾವು ಬಂದರೆ ಬರಬೇಕು ಅಂತೇನಿಲ್ಲ, ಸಾಯಕ್ಕಿನ ಮುಂಚೆನೂ ಸಹ ಭಗವಂತ ದುಃಖ ತಪ್ತ ವಾತಾವರಣದಲ್ಲಿ ನಲುಗುವಾಗ ಮಾಡ್ತಾನೆ. ಏನೋ ಒಂದು ವಿಧವಾದಂತಹ ದುಃಖ ನಿಮ್ಮ ಹಿತೈಷಿಗಳಿಗೆ, ನಿಮ್ಮ ಮನೆ ಜನಗಳಿಗೆ ಏನೋ ಒಂದು ದುಃಖ ಬಂದಾಗ ನೀವು ಅದರಲ್ಲಿ ಭಾಗಿಗಳಾಗಬೇಕಾಗ್ತದೆ. ದುಃಖ ಯಾವ ಯಾವ ಬಗೆಯಲ್ಲಿ ಬೇಕಾದ್ರೂ ಬರ್ಬೋದು. ಹಾಗಾಗಿ ಸಾವಿನ ಮೂಲಕವೇ ದುಃಖ ಅಂತ ಹೇಳೋಕ್ಕಾಗಲ್ಲ, ಅದು ಒಂದು ರೀತಿಯ ದುಃಖ ಅಷ್ಟೇ. ಅದಕ್ಕೆ ದುಃಖ ತಪ್ತ ಸಂದರ್ಭಗಳು ಒಂದಲ್ಲ ಒಂದು ವಿಧದಲ್ಲಿ ಕಾಡುವಂಥದ್ದು ಇರುತ್ತೆ. ಪುಣ್ಯಕ್ಕೆ ಗುರುಬಲ ಇದೆ, ಒಂದು ವರ್ಷದವರೆಗೂ ಬಚಾವ್ ಹೇಗೋ, ಅದಾದಮೇಲೆ 6 ತಿಂಗಳು ಸಂದರ್ಭ ಏನು ಬರುತ್ತೆ ಅಂತ ಒಂದು ವಿಚಾರದಲ್ಲಿ ಆ ಟೈಮ್ನಲ್ಲಿ ತಾವು ಮಾನಸಿಕವಾಗಿ ಸಜ್ಜಾಗಬೇಕು. ಕೆಲವೊಂದು ಈ ನೆಗೆಟಿವ್ ಸರ್ಕಮ್ಸ್ಟೆನ್ಸ್ನ ಫೇಸ್ ಮಾಡೋದಕ್ಕೆ. ಹಾಗಾಗಿ ನೀವು ಏನೋ ಒಂದು ಆಸೆ ಇಟ್ಕೊಂಡಿರ್ತೀರಿ, ಆಸೆ ಈಡೇರದೇನೆ ಹತಾಶೆಗೊಳ್ಳುವಂಥ ಸಂದರ್ಭ ಅದು ದುಃಖವನ್ನು ಕೊಡುವಂಥದ್ದಾಗತ್ತೆ. ನಿರಾಶೆ ಇನ್ನೊಂಥರ ದುಃಖ ಕೊಡುತ್ತೆ. ಹಾಗಾಗಿ ಹತಾಶೆ, ನಿರಾಶೆ ಯಾವುದೋ ಒಂದು ರೀತಿಯಲ್ಲಿ ಮನುಷ್ಯನ ಕಾಡಿ ಕುಗ್ಸುತ್ತೆ. ಕುಗ್ಗುವಂತಹ ವಿಚಾರ ಈ ಜನ್ಮರಾವು ಕೊಡ್ತಾನೆ. ಅದಕ್ಕೆ ಯಾವತ್ತೂ ಅಷ್ಟೇ ಮನಸ್ಸನ್ನು ಸಾಗರದಂತೆ ಇಟ್ಕೋಬೇಕು, ತಿಳಿ ನೀರಿನಂತೆ ಇಟ್ಕೋಬೇಕು. ತಿಳಿಯಾಗಿದ್ದರೆ ಅದು ಯಾವತ್ತು ಕಲ್ಮಶರಹಿತವಾಗಿ ಸ್ವಚ್ಛಂದವಾಗಿ ಹೇಗಿರುತ್ತೆ, ಹಾಗೆ ನಿಮ್ಮ ಮನಸ್ಸು ಸಹ ಪ್ರಫುಲ್ಲತೆಯಿಂದ ಸ್ವಚ್ಛಂದವಾಗಿ ಇರೋ ಥರ ನಿರ್ಮಲವಾಗಿರುತ್ತೆ. ಹಾಗಾಗಿ ಈ ತಲೆನಲ್ಲಿ ಇರ್ತಕ್ಕಂತಹ ಗಲೀಜನ್ನು ಈಚೆಗೆ ಹಾಕಬೇಕು.
ಅದಕ್ಕೆ ಕುಂಭದಲ್ಲಿ ಜನ್ಮರಾವು ಶಿರೋಭಾಗದಲ್ಲಿ ವೇದನೆಯನ್ನು ಕೊಡ್ತಾನೆ, ಶಿರೋಭಾವದ ವೇದನೆಯನ್ನು ಹೆಚ್ಚು ಮಾಡ್ತಾನೆ. ಮನೋವೈಶಾಲ್ಯತೆ ಇದ್ದರೆ ಅದನ್ನು ಕಡಿಮೆ ಮಾಡ್ಕೋಬೋದು. ಅದಕ್ಕೆ ಸಾಗರದಂತೆ ಇಟ್ಕೋಬೇಕು, ಹೃದಯ ವೈಶಾಲ್ಯತೆ ಇರಬೇಕು. ಜನ್ಮರಾವು ಯಾರಿಗೆ ಬರುತ್ತೆ ನೋಡಿ, ಅವನ ಒಂದು ಮೋಟಿವೇಶ್ನಲ್ ಮ್ಯಾಟ್ರ್ ಏನು ಗೊತ್ತಾ? ಜನ್ಮರಾವು ಬಂದಿರುವಂಥವ್ರಿಗೆ ರಾವು ಕಲಿಸುವಂಥ ಪಾಠ ಏನು ಗೊತ್ತಾ? ಹೃದಯ ವೈಶಾಲ್ಯತೆಯನ್ನು ಹೊಂದಬೇಕು ಆ ವ್ಯಕ್ತಿ. ಅಷ್ಟರ ಮಟ್ಟಿಗೆ ಅವನ ಹೃದಯವಂತಿಕೆಯನ್ನು ಹೆಚ್ಚು ಮಾಡೋದಕ್ಕೆ ಮುಂದಾಗ್ತಾನೆ. ಅದಕ್ಕೆ ಏನು ಮಾಡ್ತಾನೆ? ಈ ಒಂದು ರೀತಿಯಾದಂತಹ ಈ ಕಪಟತನವನ್ನು, ಕುಕ್ಕುಟ ಬುದ್ಧಿಯನ್ನು ಯಾವೊಬ್ಬ ವ್ಯಕ್ತಿ ಇಟ್ಕೊಂಡಿರ್ತಾನೆ, ಆ ವ್ಯಕ್ತಿಗೆ ಏನಾಗ್ತದೆ, ಒಂದು ರೀತಿ ತೀರಬಾರ್ದು ಕಷ್ಟಗಳು, ತೀರಬಾರ್ದು ವೇದನೆಗಳು ಹೆಚ್ಚಾಗಿ ಅದರಿಂದ ಈಚೆಗೆ ಬರಬೇಕು ಅಂದರೆ ಅವನಿಗವನೇ ರೆಸಲ್ಯೂಷನ್ ಮಾಡ್ಕೊತಾನೆ. ಆ ರೆಸಲ್ಯೂಷನ್ನ ಕಂಡುಕೊಳ್ಳೋದಕ್ಕೆ ಈ ರಾಹು ಸಹಕಾರಿ ಗ್ರಹನಾಗ್ತಾನೆ. ಅವನ ಒಂದು ಸಹಕಾರತ್ವ ನಿಮಗೆ ಸಿಗುವಂಥದ್ದೇ ಈ ಜನ್ಮರಾಹುವಿನ ಸಂಚಾರದಿಂದಾಗಿ. ಅದಕ್ಕೆ ಹೃದಯವಂತಿಕೆ ಭಾಳ ಇಂಪಾರ್ಟೆಂಟು. ಯಾವೊಬ್ಬ ಮನುಷ್ಯ ಹೃದಯವಂತನಾಗಿರ್ತಾನೆ, ಈ ಜನ್ಮ ರಾಹುವಿನ ನೆಗೆಟಿವಿಟಿನ ಅವನು ತಡ್ಕೋತಾನೆ. ಇಲ್ಲ ಅಂತಂದರೆ ಏನೂ ಮಾಡೋಕ್ಕಾಗಲ್ಲ. ಸಾಕಷ್ಟು ತಲೆ ನೋವುಗಳನ್ನ ಪಡ್ಕೊಂಡು ಹುಚ್ಚರಾಗೋಗ್ತಾರೆ ಕೆಲವೊಬ್ಬರು. ಯಾಕೆಂದರೆ ಅವರು ಅವ್ರ ತನವನ್ನು ಬಿಟ್ಕೊಡೋದಿಲ್ಲ, ಒಳ್ಳೇದಾಗಿ ಮಾರ್ಪಾಡಾಗಬೇಕು ಅನ್ನುವಂಥ ಬುದ್ಧಿ ಬರೋದಿಲ್ಲ. ಅಂಥವ್ರು ಏನಾಗ್ಬಿಡ್ತಾರೆ, ಹುಚ್ಚರಾಗ್ಬಿಡ್ತಾರೆ, ಅನ್ಕಂಟ್ರೋಲ್ಡ್ ಸ್ಟೇಟಸ್ಗೆ ಹೋಗ್ಬಿಡ್ತಾರೆ. ಇದೆಲ್ಲ ಬೇಕಾ? ಬೇಡ. ಹಾಗಾಗಿ ಮನೋವೇದನೆಯನ್ನು ಬಿಡಿ, ಹೃದಯವಂತಿಕೆಯನ್ನು ಅದರ ತಕ್ಕದಾಗಿ ಏನೇನು ವಿಚಾರಗಳನ್ನ ಮೈಗೂಡಿಸ್ಕೋಬೇಕು ಅದನ್ನು ಮೈಗೂಡಿಸ್ಕೊಳ್ಳಿ. ಹೃದಯನ ಗಟ್ಟಿಯಾಗಿಟ್ಕೊಳ್ಳಿ, ಹೃದಯನ ಸ್ವಚ್ಛವಾಗಿಟ್ಕೊಳ್ಳಿ. ಮನಸ್ಸು ಆಟೋಮೆಟಿಕಲಿ ನಿಮ್ಮ ಒಂದು ಸದ್ಭಾವಣಿಕೆಯಿಂದ ಅದು ಉತ್ತಮವಾದ ರೀತಿಯಲ್ಲಿ ಅದು ಕಾರ್ಯನಿರ್ವಹಿಸುತ್ತೆ. ಮನಸ್ಸು ಸರಿಯಾದಂಥ ರೀತಿಯಲ್ಲಿ ಕಾರ್ಯನಿರ್ವಹಿಸಿ ನಿಮಗೆ ಒಂದು ಪ್ರಫುಲ್ಲತೆಯನ್ನು ಕೊಟ್ಟರೆ ಮಾನಸಿಕವಾಗಿ ನೀವು ಸದೃಢರಾಗ್ತೀರಿ. ಆ ಮನೋಧಾರ್ಢ್ಯತೆ ನಿಮಗೆ ನೆಮ್ಮದಿಯನ್ನು ಕೊಡುತ್ತೆ. ಹಾಗಾಗಿ ಕುಂಭರಾಶಿಯಲ್ಲಿನ ರಾಹು ಫೈನಲಿ ಆ ಪೀಸ್ಫುಲ್ನೆಸ್ನ ಕೊಡೋದಕ್ಕಾಗಿ ಇಷ್ಟೆಲ್ಲ ಮಾಡಿಸ್ತಾನೆ. ಅದಕ್ಕೆ ನೀವು ರೆಡಿ ಆಗಬೇಕಾಗತ್ತೆ. ಬಟ್ ಪಾಸಿಟಿವ್ ನೇಚರಲ್ಲಿ ಯಾರು ತಮ್ಮ ಸ್ವಭಾವವನ್ನು ಕಂಡುಕೊಂಡು ಬಂದಿರ್ತಾರೆ ಅವ್ರಿಗೇನಷ್ಟು ನೆಗೆಟಿವ್ ಆಗೋದಿಲ್ಲ, ಅಷ್ಟೊಂದು ನಕಾರಾತ್ಮಕತೆಯ ಒಂದು ವಿಚಾರಗಳು ಅವ್ರಿಗೆ ದೊರಕೋದಿಲ್ಲ. ಬಟ್ ನೆಗೆಟಿವ್ ಮಾಡಲಿರ್ತಕ್ಕಂಥವರು ಅವರು ಬದಲಾವಣೆ ಆಗಲೇಬೇಕು. ಆಗಲ್ಲ ಅಂದರೆ ಈ ರಾಹು ಬಿಡಲ್ಲ. ಹಾಗಾಗಿ ಇದು ವಿಚಾರ. ಜನ್ಮರಾಹು ನಡೀತಾ ಇದೆ, ದುರ್ಗಾದೇವಿ ಆರಾಧನೆ ಮಾಡಿ. ಎಗೈನ್ ಒಂದೇ ರೆಮಿಡಿ ನಾನು ಹೇಳ್ತಕ್ಕಂಥದ್ದು ಈ ವಿಚಾರಕ್ಕೂ, ಮೈಸೂರು ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ಹೋಗಿದ್ದು ಬನ್ನಿ. ಹಾಗೆ ಶ್ರೀ ಕ್ಷೇತ್ರ ಶ್ರೀರಂಗಪಟ್ಟಣದಲ್ಲಿರ್ತಕ್ಕಂತಹ ಗಂಜಾಂನಲ್ಲಿರ್ತಕ್ಕಂತಹ ಶ್ರೀ ಕ್ಷೇತ್ರ ನಿಮಿಷಾಂಬೆಯ ಒಂದು ಕ್ಷೇತ್ರಕ್ಕೆ ಹೋಗಿದ್ದು ಬನ್ನಿ, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಯಾವುದೇ ಒಂದು ಪೌರ್ಣಮಿಯ ದಿವಸ ಅಥವಾ ಅಮಾವಾಸ್ಯೆ ದಿವಸ ನಿಮಿಷಾಂಬೆಯ ದರ್ಶನ ಮಾಡ್ಕೊಳ್ಳಿ. ಕ್ಷಣಾರ್ಧದಲ್ಲಿ ಕ್ಷಣಾಂಬಿಕೆ ಏನು ಫಲ ಕೊಡೋ ಥರ ಒಂದು ನಿಮಿಷಾಂಬೆಯು ಸಹ ನಿಮಿಷದಲ್ಲಿ ಫಲ ಕೊಡ್ತಕ್ಕಂತಹ ದೇವತೆ. ಅಂದರೆ ನಿಮಿಷ ಮಾತ್ರದಲ್ಲಿ ಒಂದು ನಿಮ್ಮ ನಿಮ್ಮ ಒಂದು ಸರಿಯಾದಂತಹ ಆಲೋಚನೆಗಳಿಗೆ ಅಸ್ತು ಅನ್ನುವಂತಹ ದೇವತೆ ನಿಮಿಷಾಂಬೆ. ಆ ನಿಮಿಷಾಂಬೆಯ ಒಂದು ದರ್ಶನ ಮಾಡ್ಕೊಂಡು ಬನ್ನಿ, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಕುಂಭರಾಶಿಯವರು ಈ ನಿಮಿಷಾಂಬೆಯ ದರ್ಶನ, ಚಾಮುಂಡೇಶ್ವರಿಯ ದರ್ಶನ ಹಾಗೂ ಸಪ್ತಮದಲ್ಲಿ ketu ಹೋಗ್ತಾ ಇರ್ತಕ್ಕಂಥ ಕಾರಣ ವೈವಾಹಿಕ ಜೀವನದಲ್ಲಿ ಸಂಘರ್ಷಣೆ ಏರ್ಪಾಡಾಗ್ತದೆ. ಅದಕ್ಕೆ ಕೊಲ್ಲಾಪುರ ಮಹಾಲಕ್ಷ್ಮೀ ದೇವಿಯ ಒಂದು ಆರಾಧನೆ ಮಾಡ್ಕೊಳ್ಳಿ. ಎಲ್ಲಕ್ಕಿಂತ ಮಿಗಿಲಾಗಿ ಸಪ್ತಮದಲ್ಲಿ ketu ಹೋಗಬೇಕಾದ್ರೆ ಕ್ಲ್ಯಾಶಸ್ಸು ಮತ್ತು ಬ್ಯಾರಿಯರ್ಸ್ ಜಾಸ್ತಿ ಆಗುತ್ತೆ. ವಿವಾಹ ಜೀವನದಲ್ಲಿ ಈ ದಂಪತಿಗಳ ನಡುವೆ ಕ್ಲ್ಯಾಶಸ್ಸು, ಬ್ಯಾರಿಯರ್ಸು, ಮೆಂಟಲ್ ಬ್ಯಾರಿಯರ್ಸು ಸಿಕ್ಕಾಪಟ್ಟೆ ಉಂಟಾಗ್ತಕ್ಕಂಥದ್ದು. ಹಾಗಾಗಿ ಮನೋಚಿಂತನೆಗಳು ದ್ವಂದ್ವಕ್ಕೆ ಒಳಪಡುತ್ತೆ. ಒಬ್ಬರು ಚಿಂತನೆ ಇದ್ದಂಗೆ ಇನ್ನೊಬ್ಬರು ಚಿಂತನೆ ಇರೋದಿಲ್ಲ. ಒಬ್ಬರು ಏತಿ ಅಂದರೆ ಇನ್ನೊಬ್ಬರು ಪ್ರೇತಿ ಅಂತಾರೆ. ಹಾಗಾಗಿ ಇದು ಉತ್ತಮವಾದಂತಹ ಒಂದು ಪ್ರೀತಿಗೆ ಅದು ಎಡೆ ಮಾಡಿಕೊಡೋದಿಲ್ಲ. ಹಾಗಾಗಿ ಈ ಪ್ರೀತಿ, ವಿಶ್ವಾಸ, ಒಂದು ಸಹಬಾಳ್ವೆ ಉತ್ತಮವಾಗಿರಬೇಕು ಅಂತಂದರೆ ತಾವು ಈ ರೀತಿ ಒಂದು ಮಹಾಗಣಪತಿಯ ಆರಾಧನೆ ಮಾಡೋದು, ಕೊಲ್ಲಾಪುರ ಮಹಾಲಕ್ಷ್ಮೀ ದೇವಿಯ ದರ್ಶನ ಮಾಡ್ತಕ್ಕಂಥದ್ದು ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ದಾಂಪತ್ಯದಲ್ಲಿ ಸಹಜೀವನವನ್ನು ನಡೆಸ್ಕೊಂಡು ಹೋಗುವಂತಹ ನಿಮ್ಮ ಸಹವರ್ತಿ ಅಂದರೆ ಕುಂಭರಾಶಿಯ ಸಹವರ್ತಿ ನಿಮಗೆ ಒಂದು ವಿಶ್ವಾಸದಲ್ಲಿ ನಿಮ್ಮ ಜೊತೆ ಸಹಬಾಳ್ವೆಯನ್ನು ಮಾಡೋದರಲ್ಲಿ ಯಾವುದೇ ತರಹ ಸಂದೇಹ ಇಲ್ಲ. ಯಾವಾಗ ನೀವು ಈ ಪರಿಹಾರ ಮಾಡ್ಕೋತೀರಿ, ನಿಮ್ಮ ಒಂದು ವೈವಾಹಿಕ ಜೀವನ ಉತ್ತಮವಾದ ರೀತಿಯಲ್ಲಿ ಒಂದು ಸಹಬಾಳ್ವೆಯೊಂದಿಗೆ ನಿಮ್ಮ ನಿಮ್ಮ ಒಂದು ಜೀವನ ಸಂಗಾತಿ ಜೊತೆ ಒಂದು ವಿಶೇಷವಾದ ರೀತಿಯಲ್ಲಿ ಸಾಗುತ್ತೆ. ಒಳ್ಳೆಯದಾಗಲಿ. ಎಲ್ಲಕ್ಕಿಂತ ಮುಖ್ಯವಾಗಿ ಕುಂಭರಾಶಿಯವರು ನೀವು ಜನ್ಮರಾವು ದುಃಖವನ್ನು ಕೊಡ್ತಾನೆ, ಒಂದು ಧರ್ಮ ಸಂಕಟವನ್ನು ಕೊಡ್ತಾನೆ. ಹಾಗಾಗಿ ರಾಘವೇಂದ್ರ ಸ್ವಾಮಿ ದೇವರ ಆರಾಧನೆಯನ್ನು ಸಹ ಮಾಡಿ, ಮಂತ್ರಾಲಯ ರಾಘವೇಂದ್ರ ಸ್ವಾಮಿ ದೇವರ ದರ್ಶನವನ್ನು ಮಾಡಿ, ಶ್ರಾವಣ ಮಾಸದ ಏನು ಪೌರ್ಣಮಿ ನಂತರದ ಒಂದು ಸಂದರ್ಭದಲ್ಲಿ ಆರಾಧನಾ ಮಹೋತ್ಸವ ಆಗುತ್ತೆ, ದಯವಿಟ್ಟು ಹೋಗಿದ್ದು ಬನ್ನಿ. ಜನ್ಮ ರಾಹುವಿನ ಒಂದು ನೆಗೆಟಿವಿಟಿನ ರಾಘವೇಂದ್ರ ಸ್ವಾಮಿಗಳು ತೊಳಿತಾರೆ. ಯಾವುದೇ ಒಂದು ವಿಧವಾದ ನೆಗೆಟಿವಿಟಿ ಬಂದರೂ ಸಹ ಅದನ್ನು ತೊಳಿತಾರೆ. ಆ ಶಕ್ತಿಯನ್ನು, ಆ ಒಂದು ನೆಗೆಟಿವಿಟಿಗೆ ತಕ್ಕುದಾಗಿ ಎದುರಿಸುವಂಥ ಶಕ್ತಿಯನ್ನು ರಾಯರು ಕೊಡ್ತಾರೆ. ನೀವು ರಾಯರಿಗೆ ಮೊರೆ ಹೋಗಿ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ, ಒಳ್ಳೆಯದಾಗಲಿ. ಮುಂದೆ ಮೀನರಾಶಿ. ಮೀನರಾಶಿಯಲ್ಲಿ ಹುಟ್ಟಿರುವಂತಹ ವ್ಯಕ್ತಿಗಳು ಮೂಲತಃ ಜನ್ಮಶನಿಯಿಂದ ತಾವೇನು ಫಲಗಳನ್ನ ಪಡಿತಾ ಇದ್ದೀರಿ. ಈಗ ಜನ್ಮ ರಾಹುವಿನ ಫಲಗಳು ತಮಗೆ ಮುಗಿತಾ ಇದೆ. ಈಗ 12ನೇ ಮನೆ rahu, 6ನೇ ಮನೆ ketu. ತೀವ್ರವಾದ ಸಂಕಷ್ಟಗಳಿಂದ ಬಳಲ್ತಾ ಇದ್ದೀರಿ. ಕೆಲವೊಬ್ಬರಂತೂ ಅದರಲ್ಲೂ 45 ವಯಸ್ಸಿನ ಮೇಲ್ಪಟ್ಟಂತಹ ವ್ಯಕ್ತಿಗಳು ಕೆಲವೊಂದು ರೋಗ ಬಾಧೆಗಳಿಗೂ ಗುರಿಪಟ್ಟಿದ್ರಿ. ಅವರೆಲ್ಲ ರೋಗಮುಕ್ತರಾಗ್ತಕ್ಕಂತಹ ಒಂದು ಸುಸಂದರ್ಭ. ಹಾಗೆ ಏನು ಸಪ್ತಮದ ketu ಹಾಗೂ ಜನ್ಮರಾಹುವಿನ ಒಂದು ನಕಾರಾತ್ಮಕವಾದಂತಹ ವಿಚಾರಗಳು ತಮಗೆ ಅನ್ವಯವಾಗಿತ್ತು. ಅದರಿಂದ ಒಂದು ಪೂರ್ಣ ವಿರಾಮವನ್ನು ತಾವು ಪಡ್ಕೊಂಡು ಒಂದು ರೀತಿ ಆ ಸಂಕಷ್ಟದ ಸಮಯದಿಂದ ಈಚೆಗೆ ಬರ್ತಕ್ಕಂಥ ಸನ್ನಿವೇಶ. ಆದರೆ ಗುರುಬಲ ಇನ್ನೂ ಬಂದಿಲ್ಲ, ಜನ್ಮಶನಿ ನಡೀತಾ ಇದೆ. ತತ್ಕ್ಷಣದಲ್ಲಿ ಸ್ವಲ್ಪ ನಿಟ್ಟುಸಿರು ಹಾಗೂ ನಿರಾಳತೆಯಿಂದ ತಾವು ಬದುಕ್ಬೋದು. ಆ ನಿಟ್ಟುಸಿರನ್ನು ಬಿಟ್ಕೊಂಡು ತಾವು ಬದುಕುವಂತಹ ಒಂದು ಸನ್ನಿವೇಶ ಮೂಡಿದೆಯಲ್ಲಪ್ಪ ಅನ್ನೋದೊಂದೇ ಧೈರ್ಯ. ಹಾಗಾಗಿ ಮೀನ ರಾಶಿಯವರು ಸಾಮಾನ್ಯವಾಗಿ ಆರ್ಥಿಕ ಹಿಂಜರಿತ ಇನ್ನೂ ಕೆಲ ಕಾಲ ಮುಂದುವರೆದರೂ ಎಲ್ಲೋ ಒಂದು ಕಡೆ ತಾವು ಮಾಡ್ತಕ್ಕಂತಹ ಕೆಲಸ ಕಾರ್ಯಗಳಿಗೆ ಒಂದು ಯಾವುದೋ ಒಂದು ವಿಧವಾದಂತಹ ಒಂದು ಸ್ಪೆಷಲ್ ರಿಸಲ್ಟ್ ಸಿಗುತ್ತಪ್ಪ ಅನ್ನುವಂತಹ ಭರವಸೆ ಇಟ್ಕೊಂಡು ಕೆಲಸ ಮಾಡ್ಬೋದು. ಆ ಭರವಸೆ ತಕ್ಕುದಾಗಿ ಸ್ಪೆಷಲ್ ರಿಸಲ್ಟನ್ನು ketu ಗ್ರಹ ಕೊಡ್ತಾನೆ, ಇದರಲ್ಲಿ ಸಂದೇಹ ಬೇಡ. ketu ಗ್ರಹ ಯಾವತ್ತೂ ಅಷ್ಟೇ ಏನಾದರೂ ಮಾಡಿ ನಾನು ಜಯಿಸಬೇಕು ಅಂತಹ ಒಂದು ಶತಪ್ರಯತ್ನ ಮಾಡಿಕೊಂಡು ಯಾರು ಕೆಲಸ ಮಾಡ್ತಾರೆ ಅವ್ರನ್ನ ಯಾವತ್ತು ಜಯಶೀಲರನ್ನಾಗಿ ಮಾಡ್ತಕ್ಕಂಥದ್ದೇ ಕೇತುವಿನ ಪ್ರಮುಖವಾದಂತಹ ವಿಚಾರ. ಹಾಗಾಗಿ ಆರನೇ ಮನೆ ketu ಗ್ರಹ ಜಯಶೀಲತೆಯನ್ನು ಉಂಟು ಮಾಡ್ತಕ್ಕಂಥದ್ದಾಗುತ್ತೆ. ಆ ಜಯಶೀಲತೆ ಈ ketu ಗ್ರಹದಿಂದ ಸಿಕ್ಕಿದ್ರೆ 12ನೇ ಮನೆ rahu ಏನು ಮಾಡ್ತಾನೆ? ವೃಥಾ ತಿರುಗಾಟ, ಅಲೆದಾಟ, ಸುತ್ತಾಡಬೇಕು. ಒಂದು ಕೆಲಸ ಆಗೋದಕ್ಕೆ ನಾನಾ ರೀತಿ ಅರಸಾಹಸ ಪಡಬೇಕು. ನೋಡಿ, ಕೆಲಸ ಆಗೋದಕ್ಕೆ ನಾನಾ ರೀತಿಯ ಅರಸಾಹಸ, ಈ ಕಡೆ ಶತಪ್ರಯತ್ನ, ಬಟ್ ಜಯಶೀಲರನ್ನಾಗಿ ಮಾಡಲಿಕ್ಕೆ ಕೇತುವಿನ ಬಲ. ಭಗವಂತಂದು ಆ ಲಾಜಿಕ್ಕು ಟ್ರಿಕ್ಕೇ ನೋಡಿ ಎಷ್ಟು ಅದ್ಭುತವಾಗಿರುತ್ತೆ. ಎಷ್ಟೊಂದು ಅರಸಾಹಸ ಪಟ್ಟು ಶತಪ್ರಯತ್ನ ಮಾಡಿ ಜಯಶೀಲರನ್ನಾಗಿ ಮಾಡಬೇಕು. ಇದು ಈ ವೃತ್ತಾಂತ ಇದೆಯಲ್ಲ, ಈ ವೃತ್ತಾಂತಕ್ಕೆ ಗುರಿಪಡಿಸುವಂಥದ್ದೇ rahu ಕೇತುಗಳು. 6ರಲ್ಲಿ ketu, 12ರಲ್ಲಿ rahu. ನೀವು ಮನಸ್ಸಿಗೆ ಸ್ವಲ್ಪ ನೆಮ್ಮದಿಯನ್ನು ಕಂಡುಕೊಂಡು ಸ್ವಲ್ಪ ಈ ರೆಸ್ಟ್ಲೆಸ್ನೆಸ್ ಫ್ಯಾಕ್ಟ್ರನ್ನೆಲ್ಲ ಒಂದು ತಡೆಗಟ್ಕೊಂಡು, ಅಂದರೆ ವಿಶ್ರಾಂತಿ ತಗೊಳ್ಳೋ ಕಾಲದಲ್ಲಿ ವಿಶ್ರಾಂತಿ ತಗೊಳ್ಳಿ, ಕೆಲಸ ಮಾಡೋ ಸಮಯದಲ್ಲಿ ಕೆಲಸ ಮಾಡಿ, ಎಲ್ಲದಕ್ಕಿಂತ ಮುಖ್ಯವಾಗಿ ತಾನು ಏನು ಮಾಡಬೇಕು ಏನು ಬಿಡಬೇಕು ಅನ್ನುವಂಥ ನಿಘಂಟಿಟ್ಕೊಂಡು ಯಾವ ಮನುಷ್ಯ ಕೆಲಸ ಮಾಡ್ತಾನಲ್ಲ ಅವನಿಗೆ ಪೂರ್ಣವಾದಂಥ ಫಲ ಪ್ರಾಪ್ತಿಯಾಗುತ್ತೆ. ಬಟ್ ಈ ಸಂದರ್ಭದಲ್ಲಿ ಎಕ್ಸ್ಪೆಕ್ಟೇಷನ್ ಅನುಗುಣವಾಗಿ shani ಕೊಡದೇ ಇರ್ಬೋದು, ಆದರೆ ketu ಗ್ರಹ ಮಿಸ್ ಮಾಡದೆ ಕೊಡ್ತಾನೆ. ಅದಕ್ಕೆ ನೀವೇನು ಮಾಡಿ ಅಂತಂದರೆ ಸುಬ್ರಹ್ಮಣ್ಯೇಶ್ವರನ ಆರಾಧನೆ ಮಾಡಿ. ಶ್ರೀ ಕ್ಷೇತ್ರ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ಈ ಒಂದು ದಿವ್ಯ ಸಾನ್ನಿಧ್ಯ ದೊಡ್ಡಬಳ್ಳಾಪುರ, ಏನು ದೊಡ್ಡಬಳ್ಳಾಪುರದ ಒಂದು ಸಮೀಪದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಇರ್ತಕ್ಕಂತಹ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದಿವ್ಯ ಸನ್ನಿಧಿಗೆ ಹೋಗಿದ್ದು ಬನ್ನಿ. ಘಾಟಿ ಸುಬ್ರಹ್ಮಣ್ಯ ಸ್ವಾಮಿಯ ಈ ದಿವ್ಯ ಸಾನ್ನಿಧ್ಯದಲ್ಲಿ ಇರ್ತಕ್ಕಂತಹ ಲಕ್ಷ್ಮೀ ನರಸಿಂಹಸ್ವಾಮಿಯ ದರ್ಶನವನ್ನು ಜೊತೆಗೆ ಸುಬ್ರಹ್ಮಣ್ಯನ ದರ್ಶನವನ್ನು ಸೇರಿ ತಾವು ದರ್ಶನ ಮಾಡಿ. ಖಂಡಿತವಾಗ್ಲೂ ನಿಮ್ಮ ಒಂದು ಇಷ್ಟಾರ್ಥ ಈಡೇರ್ತಕ್ಕಂಥದ್ರಲ್ಲಿ ಎಳ್ಳಷ್ಟು ಸಂಶಯ ಬೇಡ. ಮಂಗಳವಾರದಲ್ಲಿ ಷಷ್ಠಿ ಯಾವತ್ತು ಬರುತ್ತೆ, ಅಥವಾ ಏನು ಈ ಅಷ್ಟಮಿ ತಿಥಿ ಯಾವತ್ತು ಬರುತ್ತೆ, ಇಲ್ಲಾಂದರೆ ತ್ರಯೋದಶಿ ತಿಥಿ ಯಾವತ್ತು ಬರುತ್ತೆ ನೋಡಿಕೊಂಡು ತಾವು ಹೋಗಿದ್ದು ಬನ್ನಿ, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಎಲ್ಲದಕ್ಕಿಂತ ಮುಖ್ಯವಾಗಿ meena ರಾಶಿಯವರಿಗೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಕದ್ರಿ ಮಂಜುನಾಥ ಸ್ವಾಮಿ ದೇವರ ದಿವ್ಯ ಸಾನ್ನಿಧ್ಯ ನಿಮ್ಮ ಜೀವಮಾನದಲ್ಲಿ ಆ ದಿವ್ಯ ಸಾನ್ನಿಧ್ಯವನ್ನು ಮರಿಬಾರದು. ಕದ್ರಿ ಮಂಜುನಾಥ ಸ್ವಾಮಿ ಆ ದಿವ್ಯ ಸಾನ್ನಿಧ್ಯಕ್ಕೆ ಹೋಗಿದ್ದು ಬನ್ನಿ. ಕದ್ರಿ ಮಂಜುನಾಥನ ಒಂದು ದಿವ್ಯ ಸಾನ್ನಿಧ್ಯದ ಒಂದು ಆ ಒಂದು ಸಾನ್ನಿಧ್ಯಕ್ಕೆ ಹೋಗೋದ್ರಿಂದಲೇ ನಿಮ್ಗೆ ಎಷ್ಟೋ ಪಾಪಗಳು ಪರಿಹಾರ ಆಗುತ್ತೆ. ಹಾಗಾಗಿ ಅಲ್ಲಿಗೆ ಹೋಗಿದ್ದು ಬನ್ನಿ, ನಿಮ್ಗೆ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಇದು ಮೀನ ರಾಶಿಯವರಿಗೆ ನಾನು ಹೇಳ್ತಕ್ಕಂತಹ ಒಂದು ರೆಮಿಡಿಯಲ್ ರೆಕಮೆಂಡೇಶನ್. ಎಲ್ಲರಿಗೂ ಒಳ್ಳೆಯದಾಗಲಿ. ಈ rahu ketu ಈ ಎರಡೂ ಗ್ರಹಗಳು ಮನುಷ್ಯನ ಒಂದು ರೀತಿ ತಿದ್ದುಪಡಿ ಮಾಡಬೇಕು. ಅವನಲ್ಲಿ ಸರಿ ಯಾವುದು ತಪ್ಪು ಯಾವುದು ಅನ್ನುವಂತಹ ಒಂದು ಈ ಚರ್ಚಾತ್ಮಕವಾದಂತಹ ಒಂದು ವಿಮರ್ಶಾತ್ಮಕವಾದಂತಹ ದೃಷ್ಟಿಕೋನ ಆ ವ್ಯಕ್ತಿಯಲ್ಲಿ ಬೆಳೆಸಬೇಕು. ಆ ನಿಟ್ಟಿನಲ್ಲಿ ಇವು ಆಟ ಆಡಿಸ್ತವೆ. ಆ ನಿಟ್ಟಿನಲ್ಲಿ ಈ ಗ್ರಹಗಳು ಆ ಚಮತ್ಕಾರಿ ಆ ಫಲಗಳನ್ನು ಕೊಡಲಿಕ್ಕೆ ಮುಂದಾಗ್ತವೆ. ಅದನ್ನು ತಗೋಬೇಕು, ನಮ್ಮನ್ನು ನಾವು ಅರ್ಥ ಮಾಡ್ಕೋಬೇಕು. ಇದು ಆ ಗ್ರಹಗಳ ಉದ್ದೇಶ. ಹಾಗಾಗಿ ಎಲ್ಲರೂ ಈ ಸಂದರ್ಭದಲ್ಲಿ rahu ಹಾಗೂ ketu ಇವರಿಬ್ಬರನ್ನು ಸಹ ಸ್ಮರಣೆ ಮಾಡ್ಕೊಳ್ಳಿ. ಹಾಗಾಗಿ ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಿಂಹಿಕಾಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ ಪಲಾಶಪುಷ್ಪ ಸಂಕಾಶಂ ತಾರಕಾಗ್ರಹ ಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ. ಈ ಎರಡು ಏನು ಮಹಾಮಂತ್ರಗಳಿದ್ದಾವೆ, ಪೀಡಾಪರಿಹಾರಕ ಮಂತ್ರ ಅಂತ ಹೇಳ್ತಾರೆ. ಆದರೂ rahu ಕೇತುಗಳನ್ನು ಹೊಗಳುವಂತಹ ವಿಶೇಷವಾದ ಮಂತ್ರಗಳು ಸಹ. ಹಾಗಾಗಿ ಈ ಮಂತ್ರಗಳನ್ನ ತಾವು ಪಠನೆ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾದಿ ಭವಂತು.